ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane ಒಂದೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ದೀಪಾವಳಿ ಹಬ್ಬ ಮುಗಿದು ನೆಕ್ಸ್ಟ್ ಮಂತು ಸೊ ಸಿಕ್ಕಾಪಟ್ಟೆ ಜಾಮ್ ಜಾಸ್ತಿ ಆಗೈತೆ ಈಗ. ಏನಕ್ಕೆ ಅಂತಂದರೆ ಆಚೆ ಹೋಗಿರೋ ಜನ ಎಲ್ಲ ಈಗ ಬೆಂಗಳೂರಿಗೆ ಬಂದು ಮುತ್ಕೊಂತಾರೆ. ಸೊ ಒಂದು ಸರಿ ಒಂದು ಹಬ್ಬ ಬಂದರೆ ನನ್ನ ಪ್ರಕಾರ ಲಕ್ಷಾಂತರ ಕೋಟಿ ಜನ, ಲಕ್ಷಾಂತರ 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 ಜನ ಬೆಂಗಳೂರು ಬಿಟ್ಟು ಆಚೆ ಹೋಗ್ಬಿಡ್ತಾರೆ. ಸೊ ಅದು ಸಡನ್ನಾಗಿ ಒಂದೇ ಸರಿ ಬರೋಕ್ಕೆ ಸ್ಟಾರ್ಟ್ ಮಾಡಿದಾಗ ಟ್ರಾಫಿಕ್ ಹೆವಿ ಟ್ರಾಫಿಕ್ ಆಗಿಬಿಡುತ್ತೆ. ಈ ಟೈಮಲ್ಲಂತೂ ಗಾಡಿ ಓಡಿಸೋದಕ್ಕೆ ಸಿಕ್ಕಾಪಟ್ಟೆ ಕಷ್ಟ. ಸೊ ಇವತ್ತು ಡ್ಯೂಟಿ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಏನು ಡ್ಯೂಟಿ ಆಗುತ್ತೋ ಏನೋ ಗೊತ್ತಿಲ್ಲ, ನೋಡೋಣ. ಸೊ ಮತ್ತೆ ಎಲೆಕ್ಟ್ರಿಕ್ ಗಾಡಿಯಲ್ಲೇ ಮಾಡ್ತಾಯಿದ್ದೀನಿ ಓಲಾ ಗಾಡಿ. ಈಗ ಹೆಂಗಾಗ್ಬಿಟ್ಟಿದೆ ಅಂದರೆ ಪರಿಸ್ಥಿತಿಗೆ ಓಲಾ ಬೆಸ್ಟಾ, ಪೆಟ್ರೋಲ್ ಗಾಡಿ ಬೆಸ್ಟಾ, ಅದು ಬೆಸ್ಟಾ, ಇದು ಬೆಸ್ಟಾ, ಯಾವ್ದು ಬೆಸ್ಟಾ ಅಂತ ತಿಳ್ಕೊಳ್ಳೋಕ್ಕೇ ತಲೆ ಕೆಟ್ಟೋಗ್ಬಿಟ್ಟೈತೆ. ಏನೂ ಪ್ರಾಬ್ಲಮ್ ಬಂದಿಲ್ಲ, ಏನೂ ಇದಾಗಿಲ್ಲ ಅಂದರೆ ಇದೇ ಬೆಸ್ಟು, ಇಲ್ಲಾಂದರೆ ಪೆಟ್ರೋಲ್ ಗಾಡಿನೇ ಬೆಸ್ಟ್ ಅಷ್ಟೇ, ಇನ್ನೇನಿಲ್ಲ. ಸೊ ಗೈಸ್ ಬನ್ನಿ ನೋಡೋಣ. ಈಗ ಡ್ಯೂಟಿ ಆಲ್ರೆಡಿ ಆನ್ ಮಾಡಿದ್ದೀನಿ ರ್ಯಾಪಿಡೋ ಮತ್ತು ಪೋರ್ಟರು, ಬಟ್ ಯಾವುದೇ ರೀತಿ ಡ್ಯೂಟಿಗಳು ಬರ್ತಾಯಿಲ್ಲ. ಈಗ ನಾನು ಖಾಲಿಯಾಗಿ ಮಾರ್ಕೆಟ್ ಕಡೆಗೆ ಹೋಗಿ ಮಾರ್ಕೆಟಲ್ಲಿ ಆ ಕಡೆಯಿಂದ ಒಂದು ಡ್ಯೂಟಿ ಹಾಕೊಂಡು ಬರೋದು. ಆಮೇಲೆ ಸುಮಾರು ಜನ ಹೇಳ್ತಿದ್ದೀರಾ ಈ ಡಬಲ್ ಐಡಿಗಳನ್ನ ಹಾಕೊಂಡು ಹೋಗೋದು ಪ್ರಾಬ್ಲಮ್ಮು ಅಂತ. ನಾನು ಈಗಲೇ ಹೇಳ್ತಾ ಇದ್ದೀನಿ, ಡಬಲ್ ಐಡಿಗಳು ಹಾಕೊಂಡು ಹೋಗೋದು ಪ್ರಾಬ್ಲಮ್ಮೇ, ರಿಸ್ಕೇ ಅದು. Because ID block ಆಗುತ್ತೆ, ಆಮೇಲೆ ಅದೆಲ್ಲ ಸ್ವಲ್ಪ ಪ್ರಾಬ್ಲಮ್ಮೇ. ಬಟ್ ಆದರೂ ಕೂಡ ಗೊತ್ತಿದ್ದರೆ ಮಾತ್ರ ಮಾಡಬೇಕು, ಗೊತ್ತಿಲ್ಲ ಅಂದರೆ ಮಾಡೋಕ್ಕೋಗಿ ಮತ್ತೆ ಇದು ಮಾಡ್ಕೋಬೇಡಿ ಅಷ್ಟೇ. ಸೊ ನಾನು ಅವತ್ತಿಂದನೂ ಹೇಳೋದು ಇಷ್ಟೇ ನಿಮಗೆ, ಅದ್ರ ಬಗ್ಗೆ ಕಂಪ್ಲೀಟಾಗಿ ಒಂಚೂರು ನಾಲೆಜ್ ಇದೆ, ಎಕ್ಸ್ಪೀರಿಯೆನ್ಸ್ ಇದೆ ಅಂದರೆ ಮಾಡೋಕ್ಕೆ ಹೋಗಿ, ಇಲ್ಲಾಂದರೆ ಮಾಡೋಕ್ಕಂತೂ ಹೋಗಲೇಬೇಡಿ. ಯಾಕಂದರೆ ಐಡಿಗಳು ಬ್ಲಾಕ್ ಆಗಿಬಿಡುತ್ತೆ. ಅದೇ ಮೈನ್ ಪ್ರಾಬ್ಲಮ್ ಅಂದರೆ ಐಡಿ ಬ್ಲಾಕ್ ಆಗಿಬಿಡುತ್ತೆ, ಓಕೆನಾ? ಸೊ ಹುಷಾರು ಅಂತ ಹೇಳ್ತಾ, ಸೊ ಬನ್ನಿ ಈಗ ಡ್ಯೂಟಿ ಸ್ಟಾರ್ಟ್ ಮಾಡಿದ್ದೀನಿ. ಯಾವುದಾದ್ರೂ ಮಾರ್ಕೆಟ್ ಕಡೆ ಯಾವ್ದಾದ್ರು ಪಾರ್ಸಲ್ ಆರ್ಡರ್ ಸಿಗುತ್ತಾ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ, ಯಾವುದೂ ಸಿಗಲಿಲ್ಲ. ಸೊ ಸಿಕ್ಕಿಲ್ಲ ಅಂತಂದರೆ ಖಾಲಿ ಹೋಗ್ಬಿಡೋದು. ಹಾಯ್ ಮಾಡು, ಮುಂದೆ ಬಂದು ಮಾತಾಡು.
ಹಾಯ್. ಮುಂದೆ ಬಂದು ಮಾತಾಡ್ಬೇಕಾ?
ಹಾಂ, ಒಂದು ಹಾಡಾಡು.
ಯಾವ್ದು ಹಾಡು ಬರೋದಲ್ಲ.
ಏ ಬಾಯಲ್ಲಿ ಹುಡುಗಿರ್ಗೆ ಹೆಂಗೆ ರೇಗಿಸ್ತೀನಿ ನೀನು? ಹುಡುಗಿರ್ಗೆ ಹೆಂಗೆ ರೇಗಿಸೋದು ನೀನು?
ಹುಡುಗಿರು ನಾನೇನು ಏನಿಲ್ಲ ನಾ ಸುಮ್ಮನೆ ಆಟ ಆಡ್ಬಾರ್ದು. ಇಲ್ಲ, ಯಾವ್ದು ಹುಡುಗಿ ಇಲ್ಲ.
ಹೌದಾ, ಹುಡುಗಿಲ್ಲ? ಸರಿ, ಯಾರಾದರೂ ಹುಡುಗಿರಿದ್ರೆ ಮೆಸೇಜ್ ಮಾಡ್ತಾರೆ ಹಂಗಂದ್ರೆ.
ಮಾಡ್ತಾರ ಅವಾಗ ಅವಾಗ.
ಯಾರು?
ನಮ್ಮ ಕಡ್ಲೆಸ್ ಮಾಡ್ತಾರೆ ನಮ್ಮವ.
ಯಾಕೆ ಇಲ್ಲ ಯಾರು ಮಾಡಲ್ಲ?
ಇಲ್ಲಿ ಅಷ್ಟಕ್ಕಷ್ಟು ಇಲ್ಲ.
ಏಕೆ?
ಯಾವಾಗ ನಮಗೆ ಕಾಲ್ ಮಾಡ್ತಾರ ಆಯ್ತು.
ಹಲೋ ಸರ್, ಮಮತಾನಾ? ಮಮತಾ ಯಾರು? ಹಾಂ ಹಾಂ, ನಾನೇ ನಾನೇ. ಹಾಂ, ರ್ಯಾಪಿಡೋ ರ್ಯಾಪಿಡೋ. ಮಮತಾ ಅಂದ್ರಿ, ನಾನು ಹುಡುಗಿ ಅಂದ್ಕೊಂಡೆ ಮಮತಾ ಅಂದಿದ್ದಕ್ಕೆ. ಅಂಕಲ್. ಹ್ಞೂ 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 ಇಷ್ಟೇನಾ? ಓಕೆ, ಇದು OTP?
6990.
ಒಂದು ನಿಮಿಷ. OTP?
Customer number ಇದೆ, ಅವ್ರಿಗೆ ಕಾಲ್ ಮಾಡಿ. ಹಾಂ ಮ್ಯಾಮ್, 1302.
OTP ಮಲಫೇಶನಾ?
ಮುಂದೆ
ಇಂಡಿಗೋ. ಇದು ಲಾಸ್ಟ್ ಟೈಮ್ ನಾನು ತೊಗೊಂಡೋಗಿ ರಾಂಗ್ ಲೊಕೇಶನ್ ಹಾಕ್ಬಿಟ್ಟಿದ್ರಿ 2 days back. Thank you. ಎಲ್ಲಮ್ಮ SP ರೋಡಿಗೆ ಬಂದರೆ ಒಂದು ದೊಡ್ಡ ಸಮಸ್ಯೆ ನಮಗೆ ಪಾರ್ಕಿಂಗು ಗುರು. ಪಾರ್ಕಿಂಗ್ ಮಾಡೋಕ್ಕೆ ಜಾಗನೇ ಇರೋಲ್ಲ. ಈ ಅಂಗಡಿಯವ್ರಿಗೆ ಹೇಳಿದ್ರೆ ಈ ಅಂಗಡಿಯವ್ರು ಕೇಳಿಸ್ಕೊಳ್ಳಲ್ಲ. ಸರ್ ಪ್ಲೀಸ್, ಹುಡುಗರು ಇರ್ತಾರೆ ಒಂದೊಂದು ಶಾಪಲ್ಲಿ ಮಿನಿಮಮ್ 3-4 ಜನ ಹುಡುಗರು ಇರ್ತಾರೆ, ಓಕೆನಾ? ಓಕೆ, ಎಲ್ಲರಿಗೂ ತೊಗೊಬಂದು ಕೊಡೋಕ್ಕಾಗಲ್ಲ, ಓಕೆ. ಬಟ್ ಅಲ್ಲಿ ಪಾರ್ಕಿಂಗ್ ಇಲ್ಲ ಅಂದಾಗ ಎಲ್ಲೋ ಪಾರ್ಕಿಂಗ್ ಮಾಡಿ ಯಪ್ಪ, ಇವ್ರು ಅರ್ಥನೇ ಮಾಡ್ಕೊಳ್ಳಲ್ಲ. ಹೇಳಿದ್ರೆ ಬೈಕ್ ಆನ್ಸರ್ ಮಾಡ್ಕೊಂಡು ಹೋಗಿ ಅಂತಾರೆ. 3-3 ಕಿಲೋಮೀಟ್ರ್ 1-1 ಕಿಲೋಮೀಟ್ರ್ ಪಿಕಪ್ ಮಾಡೋಕೆ ಬಂದಿರ್ತೀವಿ. ಆ ಟ್ರಾಫಿಕಲ್ಲಿ ಕಷ್ಟಪಡ್ಕೊಂಡು ಯಾಕೆ ಬಂದಿರ್ತೀವಿ ನಾವು? ನಮಗೇನು ಕೆಲಸ ಇಲ್ದಿರ ಬಂದಿರ್ತೀವ? ಯಾಕೆ ಗುರು ಹಂಗೆ ನೋಡ್ತಿದ್ಯಾ? ಅಷ್ಟೊಂದು ಚೆನ್ನಾಗಿದ್ದೀನಾ? ಆದರೆ ಹೆಲ್ಮೆಟ್ ಹಾಕಿದ್ದೀನಲ್ಲ, ಮುಖ ಕಾಣಿಸಲ್ಲ ನಿನಗೆ. ಹಾಂ ಹಾಂ ಹಾಂ, ಬೆಟ್ಟೆ ಬೆಟ್ಟೆ. ಬಿಡಬೇಡ ಸರ್, ಬಿಡಬೇಡ ಸರ್, ತಪ್ಪು ಮಾಡಿದರೆ ಬಿಡಬೇಡ ಸರ್, ಯಾರೇ ಆಗಲಿ CM ಆಗಲಿ ತಪ್ಪು ಮಾಡಿದ್ರೆ ಬಿಡಬೇಡ. ಹೋಗ್ತೀಯಣ್ಣ ಜೀವನ? ಓಹೋ, ಕಾಯ್ತವ್ರೆ ನಮ್ಮ ತಾತ. ಹಾಕಣ, ಬಿಡಬೇಡ, ತಪ್ಪು ಮಾಡಿದವ್ರಿಗೆ ಬಿಡಬೇಡ. ಫ್ರೆಂಡೊಬ್ಬರು ಬರ್ತಾರೆ ಅವ್ರಿಗೆ ಒಂದು 5-6. ಓಕೆ, ಹಾಂ, ಸಿಂಗಲ್ ಬೆಡ್ರೂಮ್. ಒಂದು ಸೆಕೆಂಡ್ ಹೇಳ್ತೀನಿ.
ಎಷ್ಟಣ್ಣ?
ಒನ್
ರೀಲ್ಸಲ್ಲೆಲ್ಲ ಹಾಕ್ಬೇಡ, ನಿನ್ನ ನೋಡಿದ್ದೀನಿ ನಾನು.
ಏ ಪಕ್ಕ ಹಾಕ್ತೀನಿ ಹಂಗಂದ್ರೆ, ಬ್ಲರ್ ಮಾಡ್ತೀನಿ ತಗೊಳ್ಳಿ.
ಹಾಕ್ಬೇಡ,
Thank you.
ನಾನು ನೋಡಿದ್ದೀನಿ ನಿನ್ನ, ನೋಡಿದೆ, ಫಾಲೋ ಮಾಡ್ತಾ ಇದ್ದೀನಿ.
ಹೌದಾ? Thank you bro, ಹಾಕಲ್ಲ ಬಿಡಿ. ಊಟ ಆಯ್ತಾ ಸರ್? ಕೆಳಗಡೆ ಬಾಕ್ಸ್. ಸೆಕೆಂಡ್ ಸರ್, ಪೇಮೆಂಟು
ಅವ್ರು ಮಾಡಲಿಲ್ವಾ?
ಇಲ್ಲ ಸರ್, ಅವ್ರು ನೀವೇ ಮಾಡ್ತೀನಿ ಅಂತ ಹೇಳಿದ್ರು. ಇದು OTP sir.
7925.
One second. 79
25.
Sorry 194 sir. ಸ್ಕ್ಯಾನಾ?
Scan. 194.
ಹೌದು.
हेलो भाई, वो पेमेंट नहीं किया क्या आपने? हेलो, पेमेंट मैं नहीं किया ना? नहीं, वो करना था ना सर, नहीं तो मेरे को अप्रूवल नहीं मिलेगा। मैंने वो ऐसे समझ के पेमेंट अप्रूव किया ना।
Okay sir, thank you. ರ್ಯಾಪಿಡೋದಲ್ಲಿ ಮತ್ತೆ ಖುಷಿ ವಿಚಾರ ಏನಪ್ಪ ಅಂತಂದರೆ, ಪಾರ್ಸಲ್ ಆರ್ಡ್ರಿಗೆ ಮತ್ತೆ ಕಮಿಷನ್ನ ತೆಗ್ದಿದ್ದಾನೆ. ಸೊ ಕಮಿಷನ್ ಪ್ರೆಸೆಂಟ್ಲಿ ಇವತ್ತಿನ ದಿನಕ್ಕೆ, ಅಂದರೆ ಇವತ್ತು ಡೇಟ್ ಹೇಳ್ಬಿಡ್ತೀನಿ, ನವೆಂಬರ್ 4, ನಿನ್ನೆ ಮತ್ತು ಇವತ್ತು ಪಾರ್ಸಲ್ ಅಮೌಂಟು ಅಂದರೆ ಪಾರ್ಸಲ್ಗೆ ಕಮಿಷನ್ ಯಾವುದೇ ರೀತಿ ಕಟ್ಟಾಗ್ತಿಲ್ಲ. ಅದೆಷ್ಟು ಅಮೌಂಟ್ ಇದೆ ಅಷ್ಟು ನಮಗೆ ಬರ್ತಾಯಿದೆ. ಸೊ ಇದು ಒಂಥರ ಖುಷಿ ವಿಚಾರನೇ, ಪಾರ್ಸಲ್ಗೆ ಅಮೌಂಟು ಕಟ್ ಅಂದರೆ ಲೈಕ್ ಈಗ ಇವರು ಆ್ಯಕ್ಚುಲಿ ಅಡ್ವರ್ಟೈಸ್ಮೆಂಟ್ಸ್ ಎಲ್ಲ ಕೊಟ್ಟಿದ್ದಿದ್ದು ಅವಾಗ ಹಂಗೇನೆ, ಲೈಕ್ ಯಾವುದೇ ರೀತಿ ಕಮಿಷನ್ಸ್ ಕಟ್ಟಾಗಲ್ಲ, ಫ್ರೀಡಮಾಗಿ ವರ್ಕ್ ಮಾಡ್ಬೋದು, ಇದು ಸೋಷಿಯಲ್ ವರ್ಕ್ ಹಂಗೆ ಹಿಂಗೆ ಅಂತ. ಸೊ ನೋಡೋಣ. Ganga Maruti enterprises. Madam, Rapido book ಮಾಡಿದ್ರಾ? ನಿಮ್ದಲ್ಲ? ಕನ್ಫರ್ಮ್ ಮಾಡಿ. ಗಂಗಾ ಅಂತ ಹಾಕಿದ್ದಾರೆ, ಗಂಗಾ ಮಾರುತಿ ಎಂಟರ್ಪ್ರೈಸಸ್ ಅಂತ. ಹಲೋ
ಶುರು.
ಹಲೋ
ಹಾ, ಹೇಳಿ, ಯಾವ್ದು, ಏನದು?
ಸರ್, ಇದು SP road ಇದರಿಂದ ಬಂದಿದ್ದು.
ಹಾ.
SP road hardware item.
ಯಾವ ಅಂಗಡಿ ಅದು? ಅದು ಅಡ್ರೆಸ್ ಇದೆ ಅದು.
ಏನು ಪಿಕಪ್ ಮಾಡಿದ್ದಾ
ಹಾ.
ಸರ್? ಪಿಕಪ್ ಮಾಡಿದ್ದೆ SP.
Drop ಎಲ್ಲಿ? ಡ್ರಾಪ್ ಇಲ್ಲಿ ಇಲ್ಲ, ನಮ್ದೇ ಎಲ್ಲಾರ.
ಇಲ್ಲಿ ಗಂಗಾ ಮಾರುತಿ ಎಂಟರ್ಪ್ರೈಸಸ್ ಅಂತ ಹಾಕವ್ರೆ.
ಹೌದಾ?
ಹಾಂ, ಒಂದ್ಸರಿ ರೀ ಕಾಲ್ ಮಾಡ್ತೀನಿ ರೀ ಸರ್. ಅದಕ್ಕೂ ಇದು ಅಕ್ಕಪಕ್ಕ ಹಾರ್ಡ್ವೇರ್ ಅಂಗಡಿ ಬೇರೆ ಇದೆಯಾ? ಇದಾವ
ಹಲೋ.
ಸರ್? ರ್ಯಾಪಿಡೋ ಡ್ರಾಪ್ ಹತ್ರ ಬಂದಿದೆ. ಅಂಗಡಿ ಹೆಸ್ರೇನು ಸರ್?
ಶ್ರೀ ಸುಬ್ರಹ್ಮಣ್ಯ ಗ್ಲಾಸ್ ನೋಡಿ ಸರ್.
ಅದು ಗೂಗಲಲ್ಲಿ ತೋರಿಸಲ್ವಾ ಸರ್ ನಿಮ್ಮ ಅಂಗಡಿ ಹೆಸರು?
ಇಲ್ಲ.
ಮತ್ತು ಇಲ್ಲಿ ಗಂಗಾ ಎಂಟರ್ಪ್ರೈಸಸ್ ಅಂತ ಹಾಕಿದ್ದೀರಲ್ಲ, ಶ್ರೀ ಸುಬ್ರಹ್ಮಣ್ಯ ಅಂತ ಯಾವುದು?
ಸರ್, ನಾನು ಅವ್ರಿಗೆ ಲೊಕೇಶನ್ ನಮ್ಮ ಅಂಗಡಿಯಿಂದಾನೆ. ಅವ್ರು ಏನು ಹಾಕಿದಾರೆ ಎಲ್ಲಿದ್ದೀರ ಈಗ?
ಎಲ್ಲಿ? ಕೋಗಿಲು ಕ್ರಾಸಲ್ಲಿ ಇದ್ದೀನಿ ನಾನು.
ಹೋಗಿ ಕ್ರಾಸಲ್ಲಿ ಒಳಗಡೆ ಬಂದಿದ್ದೀರಾ?
ಹಾಂ, ಒಳಗಡೆ ಬಂದಿದ್ದೀನಿ. ಇಲ್ಲಿ ಅದು ವುಮೆನ್ಸ್ ಹಾಸ್ಪಿಟ್ಲ್ ಇದೆ, ಮತ್ತು ಗಂಗಾ ಎಂಟರ್ಪ್ರೈಸ್, ಮುತ್ತೂಟ್ ಫೈನಾನ್ಸ್ ಇದೆಯಲ್ಲ, ಮುತ್ತೂಟ್ ಪಿನ್ಕೋಡ್.
ಸರ್ ಇನ್ನ ಬನ್ನಿ, ಇನ್ನು ಸ್ವಲ್ಪ ಮುಂದೆ ಬನ್ನಿ, ಇನ್ನ ಬನ್ನಿ, ಹಂಗೆ ಬನ್ನಿ, ಹಂಗೆ ಬನ್ನಿ, ಅದೇ ರೋಡಲ್ಲಿ ಬನ್ನಿ, ಬನ್ನಿ ಸ್ಟ್ರೈಟ್
ಯಾವ ಕಡೆ ಬರಬೇಕು? ಯಾವ ಸೈಡಲ್ಲಿ? ಬಾಗ್ಲೂರು ಸೈಡಾ?
ಹೋಗಿ ಕಡೆನೇ ಬನ್ನಿ.
ಯಾವ ಸೈಡಲ್ಲಿ?
ನೀವು ಹೋಗಿ ಸಿಗ್ನಲಿಂದ ಬಂದ್ರಿ ತಾನೇ ಈಗ?
ಹೌದು.
ಸಿಗ್ನಲಿಂದ ಹಂಗೆ ಕೋಗಿಲ್ ಕಡೆ ಬನ್ನಿ, ಹಂಗೇನೆ ಪೆಟ್ರೋಲ್ ಬಂಕ್ ಇರುತ್ತೆ ನೋಡ್ರಿ ಒಂದು.
ಹಾಂ, ಇಂಡಿಯನ್ ಆಯಿಲ್ ಇದೆ.
ಹಾಂ, ಇನ್ನ ಮುಂದೆ ಬನ್ನಿ ನಾನು.
ಇನ್ನೂ ಮುಂದೆ ಬರಬೇಕಾ? ಮತ್ತು ಲೊಕೇಶನ್ ಅವ್ರು ಇಲ್ಲ ಹಾಕವ್ರೆ ಅವ್ರು ಹೇಗೆ
ಇಲ್ಲ, ಅಲ್ಲಿ ಸ್ವಲ್ಪ ಮುಂದೆ ಬನ್ನಿ ಸರ್, ಅಲ್ಲೇನೆ ಪೆಟ್ರೋಲ್ ಬಂಕ್ ಮುಂದೆ ಬನ್ನಿ.
ಸರ್? ಬರೋ ಪ್ರಶ್ನೆ ಅಲ್ವಾ ಸರ್, ಬರ್ತೀನಿ ನಾನು. ಅಲ್ಲಿ ಹೋಗ್ಬಿಟ್ಟು ಅವ್ರು ಕೇಳ್ತಾ ಇದ್ದೀನಿ ನಿಮ್ದ ಅಂತ, ಅವ್ರು ನೋಡಿದ್ರೆ ಆಮೇಲೆ.
ಇಲ್ಲ ಸರ್, ನಾನು ಕಳಿಸಿರೋ ಲೊಕೇಶನ್ ಇಲ್ಲಿಂದನೇ, ಅದು ಹೆಂಗ್ ಬಂದವರು ನಂಗೆ ಅರ್ಥ ಆಗಿಲ್ಲ.
ಒಂದು ನಿಮಿಷ ಇರಿ, ಕಸ್ಟಮರ್ಸು ಈ ಥರ ಮಾಡ್ತಾರೆ, ಕೇಳಿದ್ರೆ ನಮ್ಮ ತಪ್ಪೇ ಇಲ್ಲ ಅಂತಾರೆ.
ಲೆಫ್ಟ್ ಕಡೆ ನೋಡಿ ಸರ್.
ಸರಿ ಸರ್, ಈಗ ಮುಂದೆ ಬಂದೆ.
ಹಾಂ, ಲೆಫ್ಟ್ ಕಡೆಯಲ್ಲಿ ಏನಿದೆ?
ಭವಾನಿ ಎಲೆಕ್ಟ್ರಾನಿಕ್ಸ್ ಇದೆ.
ಇನ್ನ ಬನ್ನಿ, ಇನ್ನ ಬನ್ನಿ, ಇನ್ನೊಂದು ನಾಲ್ಕು ಅಂಗಡಿ ಬಿಟ್ಟು, ನಾಲ್ಕು ಅಂಗಡಿ ಬನ್ನಿ, ನಾಲ್ಕೈದು ಅಂಗಡಿ.
1 2 3. ಶ್ರೀ ಬಾಲಾಜಿ ಹಾರ್ಡ್ವೇರಾ?
ಹಾಂ ಹೇಳಿ.
ಹಾಂ, ಶ್ರೀ ಸುಬ್ರಹ್ಮಣ್ಯ ಗ್ಲಾಸ್ ಪ್ಲೈ ಅಂತಿದೆ.
ಹಾಂ ಸರ್, ಅದೇನೆ.
ಯಾವುದು ಶ್ರೀ ಸುಬ್ರಹ್ಮಣ್ಯ ಗ್ಲಾಸ್ ಪ್ಲೈವುಡ್ಡಾ?
ಹಾಂ ಸರ್, ಅದೇನೆ.
ಸರಿ ಸರ್, ಬಂದೆ. ಅಯ್ಯೋ ದೇವ್ರೆ.
ಎಷ್ಟಾಗಿದೆ ಸರ್ ಅದು ಅಮೌಂಟ್? ಅದು ನಮ್ಮ
ಸರ್ ಏನೇಳಿ?
ಅಲ್ಲ, ನಮ್ಮ ಹುಡುಗನ ಕೈ ಕೊಡಿ ಸರ್, ನಾನು ಹೊರಗಡೆ ಇದ್ದೀನಿ, ನಮ್ಮ ಹುಡುಗನ ಕೈ ಕೊಡಿ.
ಸರಿ ಸರಿ ಸರಿ, ಇದು OTP ಹೇಳಿ. OTP
ಒಂದೇ ನಿಮಿಷ ಸರ್, ಒಂದೇ. 0412.
0412. Okay, payment sir
ಹಾಂ, ಅದೇ ಅಲ್ಲಿ ಕೊಡಿ ಸರ್, ನಮ್ಮ ಹುಡುಗ. ಎಷ್ಟು ಅಮೌಂಟ್ ಅದು?
228 ಆಗಿದೆ.
ಹಾಂ,
ಹಾಂ,
ಯಾರು ಕಳಿಸಿದ್ಯಾ ನಮ್ಮ ಹುಡುಗ ವಾರಕ ಹೇಳಣ್ಣ.
ಅಲ್ಲಿ ಕೊಡಿ ಸರ್, ನಮ್ಮ ಹುಡುಗನ ಕೊಡ್ರಿ.
ಹಾಂ ಬಂದೈತೆ.
ಹಾಂ, ಪಾರ್ಟಿ
ಹಾಂ ಹೌದಾ?
ಬ್ಯಾಲೆನ್ಸ್. ಹಾಂ,
ಏನಮ್ಮ ಸರ್?
ಹಲೋ,
ಹಾಂ ಕೊಡ್ತೀನಿ ಬೇಡ, ಆಯ್ತು. ಹಾಂ
ಅದು ಅಮೌಂಟ್ ಇದೆ ನೋಡಿದ್ರೆ 220 ಎಷ್ಟು ಎಷ್ಟಾಗೋದು
228
ಇದೆ ಅಮೌಂಟಲ್ಲೇ?
228.
ಹ್ಞೂ ಸರ್, ಯಾರು ಕೊಟ್ಬಿಟ್ಟಿದ್ದಾರೆ ಅಂತಿದೆ ಅಮೌಂಟಲ್ಲಿ.
ಹಾಂ ಸರಿ ಆಯ್ತು. ಯಾರು ನಿನ್ನ? ಹಾಂ
2 rupees change ಇಲ್ಲ, ಪರವಾಗಿಲ್ಲಲ್ಲ. Thank you. So guys, Yelahanka ಕಡೆಗೆ ಆರ್ಡ್ರ್ ಬಂದಿದ್ದೆ, ಡ್ರಾಪ್ ಆಯಿತು. ಸೊ ಈಗ ಇಲ್ಲಿಂದ ರಿಟರ್ನ್ ಯಾವುದಾದ್ರು ಸಿಗುತ್ತಂತ ವೆಯ್ಟ್ ಮಾಡೋಣ ಬನ್ನಿ.
ಸ್ನೇಹಿತರೆ, ಸೊ ನಾನೀಗ ಯಲಹಂಕ ಕಡೆಗೆ ಬಂದಿದ್ದೆ. ಯಲಹಂಕದಲ್ಲಿ ಸುಮಾರು ಜನ ಕೇಳ್ತಾ ಇದ್ರಿ, ಯಲಹಂಕ ಸೈಡ್ ಎಲ್ಲಾದರೂ ಚಾರ್ಜಿಂಗ್ ಸ್ಲಾಟ್ ಇದ್ದರೆ ಹೇಳಿ ಅಂತ. ಸೊ ಇವಾಗ ಯಲಹಂಕದಲ್ಲಿನೂ ಬೋಲ್ಟ್ನ ಮಾಡಿದ್ದಾರೆ. ಇದು ಬಂದು ಬೋಲ್ಟ್ ಎಲ್ಲಪ್ಪ ಅಂತಂದರೆ ನಿಯರ್ ಬೈ ಪೋಸ್ಟ್ ಆಫೀಸ್ ಇದೆ, ಯಲಹಂಕ ಪೋಸ್ಟ್ ಆಫೀಸು. ಮತ್ತು ಮೊದಲು ಹೈಪರ್ ಚಾರ್ಜರ್ ಇತ್ತು ಇಲ್ಲಿ. ಸೊ ಓಲಾ ಚಾರ್ಜರ್ ಹೈಪರ್ ಅವ್ರದ್ದಿತ್ತು. ನೋಡಿ ಏನು ಗತಿ ಮಾಡಿ ಇಟ್ಟವ್ರೆ ಅಂದರೆ, ಸೊ ಅದನ್ನು ಕಿತ್ತಾದರೂ ಬಿಸಾಕಬೇಕಾಗೈತಿ ಬಿಲ್ಡಿಂಗ್ ಅವ್ರು. ಅದೇನಕ್ಕೆ ಇಟ್ಕೊಂಡವ್ರು ಅಂತ ಗೊತ್ತಿಲ್ಲ, ಯಾಕಂದರೆ ಅವ್ರು ರೆಂಟ್ ಅಂತೂ ಕಟ್ತಾ ಇಲ್ವಂತೆ. ಸೊ ಇದು ಬಂದು ಆಂಜನೇಯ ಟೆಂಪಲ್ ಇದೆ. ಸೊ ಫೇಮಸ್ ಯಲಹಂಕದಲ್ಲಿ ಆಂಜನೇಯ ಟೆಂಪಲ್. ಅದೇ ರೋಡು ಹಿಂಗೆ ನ್ಯೂ ಟೌನ್ಗೆ ಹೋಗೋ ಸೈಡು ಇಲ್ಲಿ ಪೋಸ್ಟ್ ಆಫೀಸ್ ಇದೆ, ಪೋಸ್ಟ್ ಆಫೀಸ್ ಹತ್ರ. ಸೊ ಇಲ್ಲಿ ಬೋಲ್ಟ್ ಇದೆ. ಸೊ ಇಲ್ಲಿ ಚಾರ್ಜಿಂಗ್ ಹಾಕಿದ್ದೀನಿ ನಾನು ಇವಾಗ. ಸೊ ಚಾರ್ಜಿಂಗ್ ಹಾಕ್ಕೊಂಡು ನಾನು ಮತ್ತೆ ನಿಮಗೆ ಸಿಗ್ತೀನಿ. ಸೊ ಇದು ಯಲಹಂಕದಲ್ಲಿರೋದು. ಈ ಸೈಡ್ ಯಾರಾದರೂ ಬಂದರೆ ಒಂದೇ ಇದೆ ಗನ್ನು. ಸೊ ಯಾರಾದರೂ ಬಂದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ, ಅಂದರೆ 70% 70% ಹಾಕೊಳ್ಳಿ ರೀತಿ ಸ್ವಲ್ಪ ಅಡ್ಜಸ್ಟಿಂಗ್ ಮಾಡ್ಕೊಂಡು ಚಾರ್ಜಿಂಗ್ ಹಾಕ್ಕೊಳ್ಳಿ ಅಷ್ಟೇ. ಸ್ನೇಹಿತರೆ, ಸೊ ಪ್ರೆಸೆಂಟು ಇದು ವರ್ಕ್ ಆಗ್ತಾ ಇಲ್ಲ. This charge is currently busy ಅಂತ ಬರ್ತದೆ. ಮೇ ಬಿ ಇದೇನೋ ಕನೆಕ್ಷನ್ ಆಫ್ ಆಗಿದೆ ಅಂತ ಅನಿಸ್ತಿದೆ. ಅಂದರೆ ಇನ್ನೊಂದು ಇದು ಹೊಸ್ದಾಗಿ ಹಾಕಿರೋದು, ಅಂದರೆ ಜಸ್ಟು 2-3 ಡೇಸ್ ಏನೋ ಆಯ್ತಂತೆ ಅಷ್ಟೇನಂತೆ, ರೀಸೆಂಟ್ಲಿ ಹಾಕಿರೋದು ಅಂತ ಕೇಳ್ಪಟ್ಟೆ. ನನಗೂ ನನ್ನ ಫ್ರೆಂಡ್ ಹೇಳಿದ್ರು. ಸೊ ಅದಕ್ಕೆ ಅಂತ ಬಂದೆ ಈ ಕಡೆ. ಬಟ್ ಕರೆಂಟ್ಲಿ ಬ್ಯುಸಿ ಅಂತ ಬರ್ತದೆ. ಮೇ ಬಿ ಕರೆಂಟ್ ಇಲ್ಲವೋ ಇಲ್ಲ ಏನೋ ಗೊತ್ತಿಲ್ಲ. ಬಟ್ ನೆಕ್ಸ್ಟ್ ಟೈಮ್ ನೀವು ಬಂದಾಗ ನೋಡಿ ಚೆಕ್ ಮಾಡಿ. ನೆಕ್ಸ್ಟ್ ಟೈಮ್ ಚೆಕ್ ಮಾಡಿಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಸೊ ನಾನು ಇಲ್ಲಿಂದ ಹೋಗ್ತಾ ಇದ್ದೀನಿ because charging ಆಗ್ತಾಯಿಲ್ಲ. ಸೊ ಮೇ ಬಿ ಕರೆಂಟ್ ಇಲ್ಲ ಅಂತ ಅನ್ಸ್ಕೊತೀನಿ, ಯಾಕಂದರೆ ಇದೂ ಆಫ್ ಐತೆ. ಸೊ ಇದು ಆನಲ್ಲಿ ಇಲ್ಲ, ಇದು ಆನಲ್ಲಿಲ್ಲ. ಏಥರ್ದು ಇದು ಏಥರ್ ಪಕ್ಕದಲ್ಲೇ ಇದಿರೋದು. ಸೊ ನೋಡೋಣ, ಇನ್ ಕೇಸ್ ಏನಾದರೂ ನೀವು ನೆಕ್ಸ್ಟ್ ಟೈಮ್ ಬಂದಾಗ ಹಾಕ್ಕೊಂಡು ಯೂಸ್ ಮಾಡಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಬಟ್ ಒಟ್ಟಿನಲ್ಲಿ ಇಲ್ಲಿ ಚಾರ್ಜಿಂಗ್ ಅಂತೂ ಇದೆ, ಬಟ್ ಪ್ರೆಸೆಂಟ್ ಈಗ ಆನ್ ಇಲ್ಲ. ಆನ್ ಇಲ್ವೋ ಅದು ವರ್ಕ್ ಆಗ್ತಿಲ್ಲ, ಗೊತ್ತಾಗ್ತಿಲ್ಲ. ಆ್ಯಂಡ್ ಹೊಸ್ದಾಗಿ ಆಗಿರೋದ್ರಿಂದ ಸೊ ಗೊತ್ತಾಗ್ತಾಯಿಲ್ಲ. ಸೊ ನೆಕ್ಸ್ಟ್ ನೀವು ಅಪ್ಡೇಟ್ ಮಾಡಿ ನನಗೆ. ಆ್ಯಂಡ್ ನಾನು ಟಿಕೆಟ್ ರೈಸ್ ಮಾಡಿದ್ದೀನಿ, ಇಲ್ಲಿ ನಂಬರ್ ಇದೆ. ಸೊ ಕಸ್ಟಮರ್ ಸಪೋರ್ಟ್ದು. ಸೊ ಕಾಲ್ ಮಾಡಿ ಇನ್ಫಾರ್ಮ್ ಮಾಡಿದೆ. ಮೇ ಬಿ ಸರ್ ಕರೆಂಟ್ ಇಲ್ಲ ಅಂತ ಅನಿಸುತ್ತೆ ಅಂತ ಹೇಳಿದ್ರು. ನೋಡಿ ಮುಂದೆ ಯಾವಾಗಾದರೂ ಬಂದಾಗ ಯೂಸ್ ಮಾಡ್ಕೊಂಡು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಗೈಸ್, ಈಗ ಟೈಮ್ ಬಂದ್ಬಿಟ್ಟು 6:57, ಓಕೆನಾ. ಈಗ ನಾನು ಬಂದಿರೋದು ಮೂರನೇ ಟ್ರಿಪ್ ಇದು. ಸೊ ಬೆಳಗ್ಗೆಯಿಂದ 3 ಟ್ರಿಪ್ ಮಾಡಿದ್ದೀನಿ, 2 ಟ್ರಿಪ್ ಮಾಡ್ಕೊಂಡು ಹೋಗಿದ್ದೀನಿ. ಎಲ್ಲಿಂದ ಎಲ್ಲಿಗೆಪ್ಪ ಅಂದರೆ ಮಾರ್ಕೆಟಿಗೆ ಬಂದು ಮಾರ್ಕೆಟಿಂದ SP ರೋಡಿಂದ ಹೋಗೋದು, ಮತ್ತೆ ಬರೋದು, ಅಲ್ಲಿಂದ ಆರ್ಡ್ರ್ ಹಾಕೊಂಡ್ಬರೋದು, ಮತ್ತೆ ಇಲ್ಲಿಂದ ಅಲ್ಲಿಗೆ ಹೋಗೋದು, ಅಲ್ಲಿಂದ ಇಲ್ಲಿಗೆ ಬರೋದು. ಸೊ ಈಗ SP ರೋಡಲ್ಲಿ ಇದ್ದೀನಿ. SP ರೋಡಿಂದ ಮತ್ತೆ ಮನೆ ಕಡೆಗೆ ಯಾವುದೊಂದು ಆರ್ಡ್ರ್ ಸಿಗುತ್ತಾ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ನೋಡೋಣ, ಸೊ ವೆಯ್ಟ್ ಮಾಡ್ತಾ ಇದ್ದೀನಿ. ಯಾವುದಾದ್ರೂ ಈಗ RT Nagar ಕಡೆ ಬಿದ್ದರೆ ಎತ್ತಾಕೊಂಡು ಹೋಗ್ಬಿಡೋದೆ. ರ್ಯಾಪಿಡೋನು ಆನ್ ಮಾಡಿದ್ದೀನಿ, ಒಂದು ಕಡೆ ಪೋರ್ಟ್ರು ಆನ್ ಮಾಡಿದ್ದೀನಿ. ಸೊ ಇವಾಗ ಇನ್ನೊಂದು ಏನಂತಂದರೆ ಪೋರ್ಟ್ರಲ್ಲಿ GST ಇಲ್ಲ, GST ತೆಗ್ದಿದ್ದಾರೆ. ಅದ್ರ ಜೊತೆಗೆ ರ್ಯಾಪಿಡೋದಲ್ಲೂ ಕಮಿಷನ್ ಇಲ್ಲ, ಕಮಿಷನ್ ತೆಗ್ದಿದ್ದಾರೆ. ಪಾರ್ಸಲ್ ಆರ್ಡ್ರಿಗೂ ಕಮಿಷನ್ ಇಲ್ಲ, ಈ ಕಡೆ ಇದಕ್ಕೂ ಕಮಿಷನ್ ಇಲ್ಲ. ಸೊ ಟೋಟಲ್ 3 ID ಇದೆ, 3 ID on ಮಾಡಿದ್ದೀನಿ. ಬರ್ತಾ ಇದೆ ಮನೆ ಕಡೆಗೆ. ಬಟ್ ಬೇಜಾರೇನಂತಂದರೆ Vidhana Soudha, Sudham Nagar, Jain college, KS garden ಮನೆ ಕಡೆಗೆ ಬರ್ತಾ ಇದೆ. ಬಟ್ ಏನಂದರೆ ಪಿಕಪ್ ಬಂದ್ಬಿಟ್ಟು 1.2 ಇದೆ. ಸೊ ಎತ್ಕೊಂಡ್ಬಿಡ್ತೀನಿ, ಹೋಗಿ ಪಿಕಪ್ ಮಾಡ್ಕೊಂಡ್ಬಿಡ್ತೀನಿ. ಏನಕ್ಕಂತಂದರೆ ಇಲ್ಲಿ ವೆಯ್ಟ್ ಮಾಡೋದಕ್ಕಿಂತ ಹೋಗ್ಬಿಡೋದೇ ಬೆಟರು. ಸೊ ಗೈಸ್, ಆ ಆರ್ಡ್ರ್ ಹೋಯ್ತು, ಅದು ಬೇರೆಯವ್ರು ಎತ್ಕೊಂಡ್ಬಿಟ್ರು, ಟಕ್ಕಂತ ಹಿಂಗೆ ಅನ್ನಷ್ಟೇ ಎತ್ಕೊಂಡ್ಬಿಟ್ರು. ಸೊ ಬೇಕಾಗಿರೋ ಆರ್ಡ್ರನ್ನ ಅಷ್ಟು ಬೇಗ ಬಿಡಲ್ಲ ಇಲ್ಲಿ SP ರೋಡಲ್ಲೆಲ್ಲ ಕಷ್ಟ. ಸೊ ಅಷ್ಟು ಬೇಗ ಬೇಕಾಗಿರೋದನ್ನ ಸಿಗಲ್ಲ. ಓಕೆ, ಈಗ ವೆಯ್ಟ್ ಮಾಡೋಣ. ಸೊ ಎಷ್ಟೊತ್ತಪ್ಪ ವೆಯ್ಟ್ ಮಾಡಬೇಕು ಅಂತಂದರೆ ಮೇ ಬಿ ಒಂದು half an hour 1 hour ಅಂತೂ ಪಕ್ಕ ಇಲ್ಲಿ ವೆಯ್ಟ್ ಮಾಡಲೇಬೇಕು. ಸೊ ಅಷ್ಟು ಬೇಗ ಅಂತೂ ಆರ್ಡ್ರ್ಗಳು ಸಿಗಲ್ಲ. ನೋಡೋಣ. ಸೊ ಆ ಆರ್ಡ್ರ್ ತೊಗೊಂಡು ಹೋಗ್ಬಿಡೋಣ ಅಂತ ಅಂದ್ಕೊಂಡೆ, ಬಟ್ ಆದರೆ ಸಿಗಲಿಲ್ಲ, ಜಸ್ಟಲ್ಲಿ ಮಿಸ್ ಆಗೋಯ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಮನೆ ಕಡೆನೇ ಇತ್ತು. ನೋಡೋಣ, ಮತ್ತೇನಾದರೂ ಒನ್ಸ್ ಮೋರ್ ಬಂದರೆ ಅಂತೂ ಬಿಡಲ್ಲ. ಬರುತ್ತೆ, ವೆಯ್ಟ್ ಮಾಡಬೇಕಷ್ಟೆ. ಸೊ ವೆಯ್ಟ್ ಮಾಡಿದ್ರೆ ಬಂದೇ ಬರುತ್ತೆ. ಸೊ ನಾನು ಆಗಲೇ ಹೇಳ್ದಂಗೆ ರ್ಯಾಪಿಡೋದಲ್ಲೂ ಮತ್ತು ಪೋರ್ಟ್ರಲ್ಲಿ ಈಗ GST ತೆಗ್ದಿದ್ದಾರೆ ಮತ್ತು ಕಮಿಷನ್ ತೆಗ್ದಿದ್ದಾರೆ. ಯಾವುದರಲ್ಲಿ ರ್ಯಾಪಿಡೋದಲ್ಲಿ ಕಮಿಷನ್ ತೆಗ್ದಿದ್ದಾನೆ, GST ಬಂದ್ಬಿಟ್ಟು ರ್ಯಾಪಿಡೋ ಪೋರ್ಟ್ರಲ್ಲಿ ತೆಗ್ದಿದ್ದಾನೆ. ಸೊ ಅದಕ್ಕೆ ಒಂಚೂರು ಅಮೌಂಟ್ ಅಷ್ಟು ಆಗ್ತಾ ಇಲ್ಲ. ಸೊ ಆರ್ಡ್ರಸ್ಸು ಸ್ವಲ್ಪ ಕಮ್ಮಿ ಆಗೈತೆ. ಬಾಗ್ಲೂರು ಸಾತ್ನೂರು ಬಾಗ್ಲೂರು ಬರ್ತಾ ಇದೆ, ಬಟ್ ಏನಂದರೆ ಗಾಡಿಯಲ್ಲಿ 30% ಅಷ್ಟೇ ಇರೋದು. ಸೊ ರಿಸ್ಕ್ ತಗೊಳಕ್ಕಾಗಲ್ಲ. ಕೆಂಗೇರಿ ಬರ್ತಾ ಇದೆ ನೋಡಿ, ಕೆಂಗೇರಿ ಬರ್ತಾ ಇದೆ, ಬಟ್ ಬೇಡ, ಕೆಂಗೇರಿ ಸೈಡ್ ಎಲ್ಲ ಬೇಡ. ಓಕೆ ಗೈಸ್, ಬನ್ನಿ ನೋಡೋಣ, ವೆಯ್ಟ್ ಮಾಡೋಣ ಒಂದು ಸ್ವಲ್ಪ.
ಸೊ ಫೈನಲ್ ಆಗಿ ಒಂದು ಆರ್ಡ್ರನ್ನ ಪಿಕ್ ಮಾಡ್ಕೊಂಡಿದ್ದೀನಿ. ನನ್ನ ಪ್ರಕಾರ ಇದೇ ಇವತ್ತಿನ ಲಾಸ್ಟ್ ಆರ್ಡರ್ ಅನ್ಕೊಂತೀನಿ. ಏನಕ್ಕಂದರೆ ಗಾಡಿಯಲ್ಲಿ ಆಲ್ರೆಡಿ 29% ಅಷ್ಟೇ ಇರೋದು. ಸೊ ಪೋರ್ಟ್ರಲ್ಲಿ ಯಾವುದೂ ಆರ್ಡರ್ ಸಿಗಲಿಲ್ಲ, ಅದಕ್ಕೆ ರ್ಯಾಪಿಡೋದಲ್ಲೇ ಎರಡು ಆರ್ಡರ್ ಹಾಕ್ಕೊಂಡು ಹೋಗ್ತಾ ಇದ್ದೀನಿ ಈಗ. ಎಲ್ಲಪ್ಪ ಡ್ರಾಪು ಅಂದರೆ ಒಂದು ಸಂಜಯ್ ನಗರ, ಮತ್ತೊಂದು ಬಂದು RT ನಗರ. ಸೊ ನಮ್ಮ ಮನೆ ಇರೋದು RT ನಗರ. ಸೊ ಎರಡು ಆರ್ಡ್ರನ್ನ ಡ್ರಾಪ್ ಮಾಡ್ಕೊಂಡು ಹೋಗ್ಬಿಡ್ತೀನಿ. ಸೊ ಫೈನಲಾಗಿ ಇವತ್ತು ಅರ್ನಿಂಗ್ಸ್ ಎಷ್ಟಾಯ್ತು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಇನ್ನೊಂದೇನಪ್ಪ ಅಂತಂದರೆ, ಯಾರೆಲ್ಲ ನಾನು ಸ್ಪೆಸಿಫಿಕ್ಕಾಗಿ ಮೆನ್ಷನ್ ಮಾಡಿ ಹೇಳ್ತೀನಿ, ಯಾರೆಲ್ಲ ಒಂದು ಸರಿ ಮಾರ್ಕೆಟಿಗೆ ಬಂದು 2-3 ಆರ್ಡ್ರನ್ನ ಹಾಕೊಂಡು ಹೋಗ್ತಿದ್ರ, ದಯವಿಟ್ಟು ಐಡಿಗಳು ಬ್ಲಾಕ್ ಆಗುತ್ತೆ. ನಿಮಗೆ ಅದ್ರ ಬಗ್ಗೆ ಗೊತ್ತಿದ್ದರೆ ಮಾತ್ರ ಮಾಡಿ, ಗೊತ್ತಿಲ್ಲ ಅಂದರೆ ಮಾಡೋಕ್ಕೆ ಹೋಗಬೇಡಿ. ಇಷ್ಟೇ ನಾನು ಹೇಳೋದು. ಏನಕ್ಕಂದರೆ ಎಕ್ಸ್ಪೀರಿಯನ್ಸ್ ಇಲ್ಲ ಅಂದರೆ ಮಾಡಿದ್ರೆ ಒಂದು ಸರಿ ಐಡಿ ಬ್ಲಾಕ್ ಆದರೆ, ಪದೇ ಪದೇ ಹೇಳ್ತಾ ಇದ್ದೀನಿ, ಒಂದು ಸರಿ ಐಡಿ ಬ್ಲಾಕ್ ಆದರೆ ಮತ್ತೆ ಓಪನ್ ಆಗೋದು ಸಿಕ್ಕಾಪಟ್ಟೆ ಕಷ್ಟ. ಸೊ ಅದಕ್ಕೂ ಹೇಳ್ತಾ ಇದ್ದೀನಿ, ದಯವಿಟ್ಟು ಹುಷಾರಾಗಿ ಡ್ಯೂಟಿ ಮಾಡಿ.
ಸ್ಕ್ಯಾನಾ?
Can sir.
ಹಾಂ.
ಸೊ ಗೈಸ್, ಇದು 171 ಆಗೈತೆ. ಪೇಮೆಂಟ್ ಇನ್ನೂ ಮಾಡಿಲ್ಲ, ಕಸ್ಟಮರು ಪೇಮೆಂಟ್ ಮಾಡಿಸ್ಕೊತಾ ಇದ್ದಾರೆ. ಸೊ ಇನ್ನೊಂದು ಆರ್ಡ್ರ್ ಐತೆ, ಇದು ಬಂದು RT ನಗರು. ಬನ್ನಿ, ಆ ಆರ್ಡ್ರ್ ಹತ್ರ ಡ್ರಾಪ್ ಕಡೆಗೆ ಹೋಗೋಣ ಪೇಮೆಂಟ್ ಮಾಡಿಸ್ಕೊಂಡು. ಫೈನಲಾಗಿ ಮನೆ ಕಡೆಗೆ ಬಂದೆ. ಸೊ ಇವತ್ತಿನ ಅರ್ನಿಂಗ್ಸ್ ಕಡೆಗೆ ಬಂದರೆ ಮೂರು ಅಪ್ಲಿಕೇಶನ್ ಯೂಸ್ ಮಾಡಿರೋದು. ಸೊ ಮೂರು ಅಪ್ಲಿಕೇಶನ್ ಅಲ್ಲಿ ಎಷ್ಟಾಗಿದೆ ಅಂತ ತೋರಿಸ್ಕೊಡ್ತೀನಿ. ಪೋರ್ಟರು, ರ್ಯಾಪಿಡೋ ಮತ್ತು ಇನ್ನೊಂದು ರ್ಯಾಪಿಡೋ. ಸೊ ಮೂರು ಅಪ್ಲಿಕೇಶನ್ ಯೂಸ್ ಮಾಡಿರೋದು. ಸೊ ಇಲ್ಲಿ ನೋಡಿ, ಫಸ್ಟ್ನೇದಾಗಿ ಸಾರಿ, ಓಕೆ, ಸೊ ಫಸ್ಟ್ನೇದಾಗಿ ರ್ಯಾಪಿಡೋದಲ್ಲಿ ಫಸ್ಟ್ ಒಂದು ಐಡಿಯಲ್ಲಿ 399 ಆಗಿದೆ. ಅದಾದಮೇಲೆ ಇನ್ನೊಂದು ಐಡಿ ಇದೆ, ಅದರಲ್ಲಿ ತಿರುಗು ತಿರುಗು ತಿರುಗು. ಮನೆಗೆ ಬಂದರೆ ಸರಿಯಾಗಿ ವೈಫೈ ಇದೆ, ವರ್ಕ್ ಆಗಲ್ಲ. ಸೊ ಅದ್ರ ಜೊತೆಗೆ ಪೋರ್ಟ್ರ್ ಒಂದು ಮಾಡಿದೆ, ಪೋರ್ಟ್ರಲ್ಲಿ 361 ಆಗೈತೆ. ಸೊ ಬಾರೇ ಬಾರೇ ಕಲ್ಯಾಣ ಮಂಟಪಕ್ಕೆ ಬಾ. ಓಕೆ, ಇದರಲ್ಲಿ 399. ಓಕೆ, ಇನ್ನೊಂದು ಆ್ಯಪು, ಇದರಲ್ಲಿ 543. ಸೊ 543, 399, ಪೋರ್ಟರಲ್ಲಿ ಒಂದು ತೋರಿಸ್ಬಿಟ್ರೆ 361. ಸೊ ಟೋಟಲಾಗಿ 1303. ಸೊ ಇವತ್ತಿನ ಅರ್ನಿಂಗ್ಸು ಪೋರ್ಟರಲ್ಲಿ ರ್ಯಾಪಿಡೋದಲ್ಲಿ ಎಲ್ಲ ಸೇರಿದ್ರೆ ಸೊ 1306 ಆಗೈತೆ. I think ನನ್ನ ಪ್ರಕಾರ ಬೆಟರ್ ಅಂದ್ರೆ EV ಗಾಡಿನೇ ಬೆಟರ್ ಗುರು, ಸೀರಿಯಸ್ಲಿ. 1300ರಲ್ಲಿ ಒಂದು 200, 100 ರೂಪಾಯಿ ಖರ್ಚಾಗಿರುತ್ತೆ ಊಟದ್ದು ಎಲ್ಲ ಸೇರಿದ್ರೆ, ಒಂದು 100 150 ಚಾರ್ಜಿಂಗ್ ಎಲ್ಲ ಸೇರಿದ್ರೆ ಒಂದು 200 ರೂಪಾಯಿ ತೆಗೆದ್ರು 1100 ರೂಪಾಯಿ ಈಸಿಲಿ ಸೇವ್ ಮಾಡ್ಬೋದು. ಸೊ ಓಕೆ, ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ಇವತ್ತಿನ ಅರ್ನಿಂಗ್ಸ್. ಸೊ ಇವತ್ತು ನಿಮ್ಮ ಅರ್ನಿಂಗ್ಸ್ ಎಷ್ಟಾಗಿತ್ತು, ನಿಮ್ಮ ಡೇ ಯಾವ ತರ ಇದೆ ಡೇ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಸೊ ಮುಂದೆ ಸಿಗೋಣ. ನಾನು ನಿಮ್ಮ ಪ್ರೀತಿ ಶಂಕರ್. Bye friends.